ಈಗ ಅನೇಕ ರಾಜ್ಯ ಕೂಡ ಕೂಡ ಇದರಲ್ಲಿ ಇಲ್ಲ ಅದು ಇದು ಹಿಂದೆ ಕೆ ಜಿ ಎ ಪಿ ಇತ್ತಲ್ಲ ಜೆ ಪಿ ಪಾರ್ಟ್ ಟು ಯಾವುದೋ ಒಂದು ಯಾವ ಹೀರೋದು ಯಾವ್ದಿಂದ ಕೆ ಜಿ ಎಫ್ ಪಾರ್ಟ್ ಒನ್ ಪಾರ್ಟ್ ಟು ಪಾರ್ಟ್ ತ್ರೀ ಹಂಗೆ ಬಿಜೆಪಿ ಒಳಗೆ ಜೆ ಪಿ ಒನ್ ಯಡಿಯೂರಪ್ಪ ಮುಗತ್ತೆ ಕೆ ಜಿ ಪಿ ಟು ವಿಜಯೇಂದ್ರ ಇನ್ನು ಅವರ ಅವರ ಮೊಮ್ಮಗಂದು ಕೆ ಜೆ ಪಿ ತ್ರೀ ಇಷ್ಟೊಂದಿಲ್ಲ ಸರ ನಿಮ್ಮ ನೋಡ್ರಿ ಅದು ಏನಾಗೋದೈತಿ ಇದಕ್ಕೆಲ್ಲದಕ್ಕೂ ಇದರ ಆಯುಷ್ಯ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಲೋಕಸಭೆ ಇಪ್ಪತ್ತೆಂಟು ತರ್ತೀನಿ ಅಂತ ಥೇಳ ಇಪ್ಪತ್ತೆಂಟರ ಒಂದೂ ತ ಕಡಿಮಿತ್ತಂದರು ಇದೇನಿದೆ ಅಲ್ಲ ಇದೊಂದೇನು ಈ ಸಿಗರೆಟ್ ಪ್ಯಾಕೆಟ್ ಒಂದು ಮನಿ ಮಾಡಿರ್ತಾರಲ್ಲ ಸಣ್ಣ ಹುಡುಗ್ರಿಂದ ನಾವು ಮಾಡ್ತಿದ್ದೆ ಅಲ್ಲ ಹಂಗೆ ದಬ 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 ಬೀಳ್ತದೆ ಮಾಡ್ರಿ ಇಲ್ಲ ನಿರಾಶೆ ಆಯ್ತಲ್ಲ ಈಗೆಲ್ಲ ಏನಾಗೈತೆ ರಾಜಕೀಯ ಒಳಗೆ ಲಪುಟ್ರದ್ದು ಭಾಳಾಗ ಅವರೆಲ್ಲ ಹಲ್ಕಾ ಕೆಲಸ ಮಾಡ್ತಾರೆ ರಾಜಕೀಯ ಮೌಲ್ಯಾಧಾರಿತ ರಾಜಕಾರಣಿ ಇಲ್ಲಿ ಇವತ್ತು ಎಲ್ಲ ಕಳ್ಳರು ಲಫಂಗ್ರಿ ಹಚ್ಚಿ ಸೇರ್ತಾ ಇದ್ದಾರೆ ಒಳ್ಳೆಯವ್ರಿಗೆ ಏನಾದ್ರು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು ಮಾಡ್ತಾರೆ ಇಂಥೋದ್ರಿಂದ ರಾಜಕೀಯ ಒಳಗೆ ಇವತ್ತೇನು ನಾವೆಲ್ಲ ಒಂದು ದೇಶ ನಮ್ಮ ಜಿಲ್ಲೆ ಇವತ್ತು ನೋಡಿರಿ ಒಬ್ಬರು ನಮ್ಮ ಕೇಂದ್ರದ ಒಬ್ಬ ಹಿರಿಯ ಅಧಿಕಾರಿಗಳು ಬಂದಾರೆ ಅಶೋಕ್ ದಳವಾಯಿ ಅವರು ಭಾಳ ಹಿರಿಯ ಅಧಿಕಾರಿಗಳು ನಮ್ಮ ಐ ಎ ಎಸ್ ಅಧಿಕಾರಿಗಳು ಅವ್ರು ಏನಾಗಿ ಹೇಳ್ತಾಯಿದ್ರು ಏನು ಸರ್ ಬಿಜಾಪುರ ಎಷ್ಟು ಬದಲಾವಣೆ ಆಗಿದೆ ಎಷ್ಟು ರೋಡ್ಗಳು ಚೆನ್ನಾಗಿ ಭಾಳ ನನಗಂತೂ ಭಾಳ ಆಶ್ಚರ್ಯ ಆಗೈತೆ ತೀರ್ ಈ ರೀತಿ ಒಂದು ಒಳ್ಳೆಯ ಕೆಲಸ ನಾವು ಮಾಡಿದ್ದರಿಂದ ಅದ್ರಾಗ ಆತ್ಮತೃಪ್ತಿ ಇದೆ ಮುಂದಿನ ದಿವಸಗಳಲ್ಲಿ ಈ ಎರಡು ಸಾವಿರ ಇಪ್ಪತ್ತ್ನಾಲ್ಕರ ಲೋಕಸಭಾ ಚುನಾವಣೆ ನಂತರ ಮೇಜರ್ ಆಪರೇಷನ್ ಮಾಡದೇ ಇದ್ರೆ ಮುಂದಿನ ನಿರ್ಣಯ ನಾವು ಮಾಡ್ತೀವಿ ಏ ರಾಜೀನಾಮೆ ನಾವು ಕೊಡ್ಲಿಕ್ಕೆ ರೀ ಮುಂದಿನ ಹೊಸ ತಿರು ಹೊಸ ತಿರು ಆಗ್ತದೆ ಎರಡು ಸಾವಿರ ಇಪ್ಪತ್ನಾಲ್ಕರ ನಂತರ ಇಲ್ಲ ಚುನಾವಣೆಯಿಂದ ದೂರ ಸರೋದನ್ನು ರಾಜಕೀಯ ಮಾಡಬಾರ್ದು ಸಾಮಾಜಿಕ ಕೆಲಸ ಏನಿಲ್ಲ ಎಲ್ಲ ಸಾಮಾಜಿಕ ಕೆಲಸ ಮಾಡೋರು ಎಲ್ಲ ಜಯಪ್ರಕಾಶ್ ನಾರಾಯಣರು ಗಾಂಧಿ ಇವರೆಲ್ಲ ಎಂ ಪಿ ಎಮ್ ಎಲ್ ಆಗಿದ್ರೆ ಅವ್ರು ಕ್ರಾಂತಿ ಮಾಡ್ಯಲ್ಲ ದೇಶನಾಗ ನಾವು ಹಂಗೆ ಸಾರ್ವಜನಿಕವಾಗಿ ಕೆಲಸ ಮಾಡ್ಲಿಕ್ಕೆ ಸಾಕಷ್ಟು ಅವಕಾಶ ಅವಕಾಶದವು ನಮಗೆ ಸಾಕಷ್ಟು ನಮ್ಮ ಸಂಘ ಸಂಸ್ಥೆನದವು ನಾನು ಕೈಗ ಮೂರ್ನಾಲ್ಕು ಸಾವಿರ ಸಿಬ್ಬಂದಿ ಅದವ್ರ ಇನ್ನೂ ಒಳ್ಳೆ ಕೆಲಸ ಇನ್ನೂ ಭಾಳ ಬಿಜಯಪುರಕ್ಕೆ ಈಗೆಲ್ಲ ಸಾಕಷ್ಟು ಹೋರಾಟ ಮಾಡಿದ್ದೀವಿ ನೀರಾವರಿ ಅದು ಆಗೈತಿ ಎಲ್ಲನೂ ಆಗೈತಿ ಇಲ್ಲ ಇದು ಕೊನೆ ಅಲ್ಲ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಬರ್ತೈತಿ ಅದು ಡಿಲಿಮಿಟೇಷನ್ ಆಗ್ತದೆ ಮತ್ತೆ ಲೋಕಸಭಾ ಸೀಟು ಮೂರು ಆಗ್ತಾವ ಬಿಜಾಪುರನಾಗ ಎಷ್ಟಂದ್ರೆ ಬಹುಶಃ ನಾ ನೈನ್ ಹಂಡ್ರೆಡ್ ಮ್ಯಾಲೆ ಆಗ್ತಾವ ಲೋಕಸಭೆ ಕರ್ನಾಟಕ ವಿಧಾನಸಭೆ ಎರಡುನೂರ ತೊಂಬತ್ತರ ಮ್ಯಾಲ ಆಗ್ತಾವೆ ನೋಡೂ ಅವಾಗ ಏನೇನು ಆಗ್ತದೆ ಕೇಂದ್ರಕ್ಕೆ ಅದಕ್ಕೆ ಹೋಗಿಲ್ಲ ಸರ್ ಕೆಲಸ ಇಲ್ಲ ನನಗೆ ಭಾಳ ಸಮರ್ಥರದ ಕೇಂದ್ರಕ್ಕೆ ಹೋಗೋರೆಲ್ಲ ಪ್ರಹ್ಲಾದ್ ಜೋಶಿಯವರು ಏನೇನು ಯಾರ್ಯಾರು ಅದಾರಲ್ಲ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ತಾರೆ ಮಾಡಲಿ ನಾ ಸಿಎಮ್ ಆಗೋದಿದ್ರೆ ಯಾರು ತಪ್ಪಿಸೋದಾಗುದಲ್ರಿ ನಾನು ಸಿ ಎಂ ಆಗುದ್ರ ಯಾರು ತಪ್ಪಿಸೋದಾಗುದಿಲ್ಲ ಆಗಂದ್ರೂ ನನಗೇನು ಹತಾಶೆ ಇಲ್ಲ ಸಿ ಎಂ ಆದವ್ರು ಎಲ್ಲ ಕೆಲವೊಂದು ಮಾಜಿಗಳು ಯಾರು ಕೇಳ್ತಾರ ಅವ್ರಿಗೆ ಒಂದ್ ನೂರ್ ಮಂದಿ ಹೇಳ್ರಿ ಎಕ್ಸ್ ಸಿ ಎಂಗಳದಿಲ್ಲ ಕನ್ನಡದಾಗ ರೊಕ್ಕ ಕೊಡ್ಕೊಟ್ಟು ಪಗಾರ ತಂದು ತಮ್ ತಮ್ ಜಿಲ್ಲ ಕೂಡ್ಸೋ ಪರಿಸ್ಥಿತಿ ಬಂದೈತೆ ಮಾಜಿ ಸಿ ಎಂಗಳದ್ದು ಸುಮ್ಮನೆ ಆಗಿನವ್ರಿಗೆ ಏನೋ ಹಂಚಾರ ನನಗೆ ನೀವು ನನ್ನ ಮಗು ಉದ್ಧಾರ ಮಾಡಲಿಲ್ಲ ಅಂದ್ರೆ ನಾನು ಲೋಕಸಭಾದಾಗ ಕೆಲಸ ಮಾಡೋದ್ಲು ಏನೂ ಭಯ ವ್ಯಕ್ತಪಟ್ಟಿಸ ಅವರು ಹಾಳಾಗೋಗ್ಲತ್ತ ಕೊಟ್ಬಿಟ್ಟಾರೆ ಪಂಡರಪುರ ಏನು ನಮ್ಮ ಅವರು ಒಂದು ಮಾತಾಡಿದರು ಕೈಗೆ ಚಾವಿ ಕೊಟ್ಬಿಟ್ಟಾರೆ ನನಗೇ ಸರಿಯಾಗಿ ನೋಡ್ಕೊಂಡು ಹೋಗತ್ತಾರೆ ಆ ಕಳ್ಳರ ಕೈಗೆ ಕೊಟ್ಟರೆ ಏನಾಗ್ತೈತಿ ಅವ್ನು ತೊಡಗಿ ಹೆಂಗೆ ಮಾಡ್ತಾನ ಕೈಗೆ ಚಾವಿ ಕೊಟ್ಟಾರೆ ಆ ಚಾವಿ ಯಾರು ಸರ್ ಇರ್ತಾನೆ ಅಟ್ಟೆ ಇಪ್ಪತ್ತೆಂಟು ಬರಲಿಲ್ಲ ಅಂದ್ರೆ ಚಾವಿ ಕಸಾರೆ